ಹಾಯ್ ಹೆಲೋ ನಮಸ್ಕಾರ ಮಾತೆರೆಗ್ಲ ಪೂರ ಎನ್ನ ಯೂಟ್ಯೂಬ್ದ ಫ್ಯಾಮಿಲಿ ದಕಲೆಗ್ ಬೊಲ್ಪುದ ಸೊಲ್ಮೆಲು. ಸೊ ಇನ್ನಿತ ದಿನೊನು ಯಾನ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಕಾಂಡೆ ಬೇಗ ಲಕ್ಕುದು ಎನ್ನ ಹಸ್ಬೆಂಡ್ ಅರ್ನ ಡ್ಯೂಟಿಗೆ ಪೂರ ಪೋದು ಆಯ್ ಬೊಕ್ಕ ಎಂಗ್ಲು ಫ್ರೆಶ್ ಆದ್ ಯಾನ್ಲ ಮಾಮಿಲ ಒಂತೆ ಮಾರ್ಕೆಟಿಗೆ ಪೋದು ಬರ್ಕ ಅಂದ್ ಪಿದಡ್ದು ಪೋವೊಂದುಲ್ಲ. ಸೊ ಇನ್ನಿತ ವೀಡಿಯೋನ ಸ್ಕಿಪ್ ಮಲ್ಪಂದೆ ಕಡೆ ಮುಟ್ಟ ತೂಲೆ. ಸೊ ಇಂಥ ವೀಡಿಯೋಡು ಏನ ಪೂರ ತೂವರೆಗೆ ತಿಕ್ಕುಂಡು ಪಂದ್ ನಮ ತೂಕ.
ಮಂಜಲ್ದ ಟೆಂಪ ಈ ಉಂತಾತಟ ಐಕೆ ಒಂದುಂಡು ಬಂಗುಡೆ ಕಿಲಕ್ ಒಂದು ಉಪ್ಪಡು ಎಲ್ಲೆಲ್ಲ
ನಂಗುಂಡು
ಎಲ್ಲೆಲ್ಲ ಪಾಡ
ಮೀಡಿಯಂ ಅಂದು ಈತೇ ಮಲ್ಲ ಪಾಡ್ಲೆ ಅರ್ಧ ಉಪ್ಪಡ ಅರ್ಧ ಯಾವ
ಅಯ್ಯೋ
ಒಂದು ತರು ಬೂತಾಯಿ ಇದ್ದದ್ದು
ನೆಕ್ ಕಮ್ಮಿ ಊತಜ್ಜು
ಅತ್ತ ಅವೆಡ್ಲ ಕಿಂಜ ಬರ್ಪುಂಡತ್ತೆ.
ಅದು ತರು ತರು ಬೂತಾಯಿ
ಉಂದುವೆ ತರುಬುತ್ತಾಯಿ
ಐಕೆ ಉಂಟು
ನೇಡ್ದಲೊಂಜಿ ಇಲ್ಲಿ ಒಂಜಿ ಬರ್ಪುಂಡು ಕಲಡುಂಡು ಹಾ ಅಂದೆ ಈರು ದಕ್ಕೇರು ಕನಪುನೆ ಹಾ ಕಾಂಡೆ ಪೋಪರತೆ ಏತ್ ಗಂಟೆ
ಅವು ಎಲ್ಲೆ ಬರ್ಪುಂಡೆ ಅವು ದಾದೆ ಗೊತ್ತರೆ ಅವು ನಮ್ಮ ಕಲಡು ಐಗಿಂದ ಯಾನ್ ಪಿದಿದ್ ಕನಪಿನಿ ಹಾ ಎಲ್ಲಿ ಉಂಡು ಹಾ ಲಕ್ಕೇನು ಕನಪ ಹಾ ಕಾಂಡೆ ಪೋಪ ಎಂಕ್ ಕಾಂಡೆ ಐದು ಆಜಿ ಗಂಟೆನ ಪೋಪ ಹಾ
ಆಜಿ ಗಂಟೆ ಹಾ ಸಣ್ಣ ಬೊಕ್ಕ ಕೋಡತ್ತೆ ಹೋಟೆಲ್ ದಕ್ಕಲ ಒಂಜಿ ಅರ್ಧ ಪಾಡ್ಲೆ ಲಾಯ್ಕದ ಹಾ
ಹಾ ಎಲ್ಲೆಲ್ಲ ಪಾಡಿ ಜಾಸ್ತಿ ಉಂಡು ಅಲ್ಲ ಜಾಸ್ತಿ ಪಾಡಿ
ಊದು ಕಟ್ಟಿ
ಬೇರತೆ
ಹಾ ಜೋಕುಲು ಆಯೆ ಮೀನು ಗನೆರಂದು ಪೋಪೆ ಅಲ್ಲೇ ಪುಚ್ಚೆ ಶೋಕುಂಡು
ಅವಿತ್ತು ಮೀನು ಪಾಡ್ದು ಜತ
ತೆತ್ತಿಜ್ಜತೆ ಐತೆ
ಒಂದು ಅರ್ಧ ಸೈಜದ ಪಾಡಿ ಒಂದು ಎಲ್ಲ
ಹಾ ಉಪ್ಪಡ ಆತೆ ಉಪ್ಪಡ
ಅಯ್ಯೋ
ಅರ್ಧ ರೇಟ್ ಗೊತ್ತಲಮ್ಮ
ಅರ್ಧ ರಾಜಿ ಪಾಡ ಅದು ಯಾನ್ ಜಾಸ್ತಿ ಪಾಡಿ ಬೋರ್ಡ್
ಅಲ್ಲ ಒಂಜಿ ಗಸಿ ಉಂಡತ್ತ ಐಕ್ ಮೀನ್ದನ ಕೋಡೆ ಗಸಿ ಉಂಡು
ಹಾ ಆಯ್ತು ಪಾಡ್ಲೆ ಎಡ್ಡೆ
ಐಕೆ ಪಾಡ್ದನ ಬಂಗುಡೆ ಮೀನು ಕೈಪುಗನ
ಹ್ಮ್
ಬಂಗುಡೆ ಕೈಪುದ ಅವೇನು ಪಾಡ್ಲೆ ಪೀಸ್
ಮಲ್ಲ ಮೀನ್ದ ಪುಚ್ಚೆ ಮಲ್ಲ ಮಂಡೆಲ ದೀಲೆ ಅಲ್ಲೇ ಮಂಡೆ ಹಾ
ಪಾಡಿ ಇಂಚ
ಆತೆ
ನಾನು ಜಾಸ್ತಿ ಇಂಚೆನೆ ಮನ್ಪುನು ಒರಿ
ಎಂಕುಲಾಂಡೆ ಆತಿಜ್ಜಿ ಎಂಕುಲು ಕಮ್ಮಿ ಮೋಲೆ
ಎಂಗ ಮಂಡೆ ಪೂರ ಇಷ್ಟ ಉಂತೆ.
ಎಂಕಿಲ್ಲ
ಮೀನ್ನ ಮಂಡೆ ಇಜ್ಜಿಡ ಎಂಕ್ ಮೀನೇ ಇಷ್ಟ ಇಜ್ಜಿ.
ಎಂಕಿಲ್ಲ ಐಕೆ ಆ ಮಂಡೆನೆ ಪಾಡುನು
ಯಾನು ಪೂರ ಕತ್ತರಂತಿನ ದುಂಬು ಪೂರ ಇತ್ತೆ
ಆ
ಐಕ್ ಎಂಕ್ ಪನ್ಪುನೆ ಮೀನ್ ದೆಪ್ಪುಜಿ.
ಮಂಡೆ ಬೋಡು ಮಂಡೆಡೆ ಟೇಸ್ಟ್
ಅವಂದು.
ಬೊಕ ಇರೆಗ್ ತುಂಡುಡು ಟೇಸ್ಟ್ ಇಜ್ಜಿ.
ಆರೆ ಎನ್ನ ಮಗೆಲ ಆತ್ ಮೀನುಡು ಕಾಯ್ಸಿಜ್ಜಿ ಬೋಡುಂದು ನನ್ನ ಒಂತೆ ಬೊಕ ನವರಾತ್ರಿಗಂತ ಕಮ್ಮಿ ಆಪುಂಡು ಮೀನು.
ಹ್ಮ್ ಹ್ಮ್ ನವರಾತ್ರಿ ಮತ್ತೆ ತಿನ್ಪುಜೆರ್ ಕಮ್ಮಿ.
ಅಂಡ ಇತ್ತ ಕೆಲ ಬಗ್ಗೆ ತಿನ್ಪೇರು.
ಐಕ್ ಗೊತ್ತಾಂಡ್ ಮಲ್ತೊಂದುಲ್ಲೆರ್ ಇತ್ತೆ ಮುಟ್ಟೆ ಕೊರ್ಪೆರ್ ಇಂದ್.
ಹಾ
ಅವಲ ಬೋಡತ್ತ ಮಂಡೆ ಬೂತಾಯಿಲ ಪಾಡ್ಲೆ
ಹಾ.
ಹಾ
ಎತ್ತಿನ್ಗ ಆಪುಂಡು ಬೂತಾಯಿ ಎಲ್ಲೆ ಬೂತಾಯಿ ಪಾಡು.
ಹ್ಮ್
ಪಾಡೋಡೆ ಎಲ್ಲಿ ಬೂತಾಯಿ ಏತ್ ಅರ್ಧ ಕೆಜಿ ಪಾಡೋಡೆ.
ಹಾ ಅರ್ಧ ಕಿಲೋ ಪಾಡು. ಮೀನಿಜ್ಜತ್ತ ಇದು ಪೂರದ ಇದಕ್ಕೆ ಅವನಿಗೆ ಇಜಿಂಡ ಸಮ ಖಾರ ಕುಡೊಂಚೂರು ಕಡೆದು
ಇಜ್ಜಿ ಮೀನೇ ಇಜ್ಜಿ ಒಂಜ್ ಅಂದ್ ಇಜ್ಜಿ. ಚೂರು ಯಾವ ಐಕ್ ಪುಳಿ ಮುಂಚಿದ ಲೆಕ್ಕ ಮಲ್ತ್ ಕೊಡಕ್ಕೆನೆ ಮಲ್ತ್.
ಖಾರ ಯಾಪ ಮನ್ಪು ಇನಿಯ
ಹಾ ಈರೆಲ್ಲ ತಿನ್ಪುಜರತೆ ಎನೆ ಮಲ್ ಹ್ಮ್
ಎಲ್ಲ ಬಡ್ಸಿ ಎಲ್ಲ ಕುವರಿಂದ ತಿನ್ಲೆ ಆತೆ ಯಾಂದಾಲ ತಿನ್ಪುಜಿ.
ನೆತ್ತ ಮುಟ್ಟೆ ಬೋಡೆ.
ಹಾ ಬೊಡ್ಚಿ
ಹಾ
ಆಹಾ ಹಾ ಯಾನ್
ಬೊಡ್ಚಿ ಬೊಡ್ಚಿ ಬೊಡ್ಚಿ.
ದೆಪ್ಪು
ತಿನ್ಪುಜಿ.
ಹಾ ತೆಪ್ಪು ಅವು ಬೊಡ್ಚಿ ಅವು ಯಾನ್ಲ ಎನ್ನ ಮಗೆಲ ತಿನ್ಪು ಮಂಡೆ ಆಪುಜಿ.
ಮಂಡೆ ಟೇಸ್ಟ್.
ಅಂದ್ ಮಂಡೆ ಟೇಸ್ಟ್ ಅಂಡ ಅವು
ಬೂತಾಯಿದ ಮಂಡೆ ಅಡ್ಡ
ಬೂತಾಯಿದ ಅವು
ಆಯ್ತ ಕಣ್ಣು ಅವು ಒಂದು ಪೂರ ತೂನಗ ಬೊಡ್ಚಿ.
ಬೂತಾಯಿದ ಮಂಡೆ ಅಡ್ಡ.
ಅವು ಯಾನ್ಲ ತಿನ್ಪುಜಿ ತಿನ್ನಗಲ ಪಿರ.
ಎಲ್ಲೆ ಬೊಡ್ಚತ್ತ ಮೂರ್ನು ಒಂಚೂರು ಮಲ್ಲ.
ಸೊ ಎಂಕುಲು ಒಟ್ಟಾದ್ ಇರ್ನೂತ ಅಶ್ಪ ರೂಪಾಯಿದ ಮೀನ್ ಗೆತೊಂಡ ಬೂತಾಯಿ ಅಂಚನೆ ಬಂಗಡೆ ಬೊಕ್ಕ ಒಂಜಿ ತೇಡೆ ಮೀನ್ ಗೆತೊಂಡ. ಅವ ಅದು ಮುಲ್ಪನೆ ಒಂಜಿ ಡಿ ಎಮ್ ಎಸ್ ಮಾರ್ಟ್ ಅಂದುಂಡು ಅಲ್ಪ ಎಂಕಲೆ ಕೆಲವು ವಸ್ತು ಬೋಡಿತ್ತುಂಡು ಅವೆನ್ ಪೂರ ಗೆತೊನ್ರೆಗಂದ್ ಎಂಕುಲು ಪೋಯ. ಸೊ ಮುಲ್ಪ ಬೋಡಾಯಿನಂಚಿತ್ತಿನ ಪೂರ ವಸ್ತು ತಿಕ್ಕುಂಡು. ಸೊ ಎಂಕಲೆಗ್ ಬೆಳ್ಳುಳ್ಳಿ ಶುಂಠಿ ಕಾಯಿ ಮುಂಚಿ ಐಡ್ ಬೊಕ್ಕ ಇಲೈಟ್ ದಕಲ್ನ ಉಂದು ಪುಟ್ಟು ಮಲ್ಪುನಂಚಿತ್ತಿನ ಒಂಜಿ ಪೌಡರ್ ಕೊತ್ತಂಬರಿ ಸೊಪ್ಪು ಅಂಚನೆ ಇಲೈಟ್ ದಕಲ್ನ ಅಕ್ಕಿ ಪೌಡರ್. ಆಕ್ಚುಲಿ ಇಲೈಟ್ ದಕಲ್ನ ಪ್ರಾಡಕ್ಟ್ಸ್ ರೈಸ್ ಪ್ರಾಡಕ್ಟ್ಸ್ ಉಂದು ಪುಟ್ಟುದ ಪೂರ ಉಂದು ಮಸ್ತ್ ಎಡ್ಡೆ ಬರ್ಪುಂಡು. ಸೊ ಎಂಕ್ಲು ಇಲ್ಲಡ್ ಇಡ್ಲಿಗ್ ಬೊಕ್ಕ ಬೇತೆ ಒವ್ವಾಂಡಲ ರೈಸ್ ಫ್ಲೋರ್ ಪೂರ ಯೂಸ್ ಮಲ್ಪುನಾದಾಗ ಇಲೈಟ್ ದಕಲ್ನನೆ ಯೂಸ್ ಮಲ್ಪುನಂಚಿತ್ತಿನ. ಅಂಚನೆ ರೆಡ್ಲೆ ರೆಡ್ ಡಾಬರ್ ರೆಡ್ ಬೋಡಿತ್ತುಂಡು. ಸೊ ಬ್ರಷ್ ಒಂಜಿ ಶೇಖರ್ ದೆಕ್ಕರೆಗ್ ಎಂಕಲೆಗ್ ಬೋಡಿತ್ತುಂಡು ಅವೇನು ಅಂಚನೆ ಲೈಮ್ ಪೂರ ಪರ್ಚೇಸ್ ಮಲ್ತ. ಮೂಲು ನಿಕುಲು ತೂವೊಲಿ ಮೂಲು ಬೋಡಾಪಿನಂಚಿತ್ತಿನ ಪೂರ ಐಟಮ್ಸ್ಲ ಆಲ್ಮೋಸ್ಟ್ ಬೋಡಿತ್ತಿನಂಚಿತ್ತಿನ ಪೂರ ಐಟಮ್ ಒಂಜೇ ಕಡೆಟ್ ತಿಕ್ಕುಂಡು. ಸೊ ಈತ್ ಪೂರ ಐಟಮ್ಸ್ ಗೆತೊಂದು ಬಿಲ್ ಮಲ್ತುದು ಎಂಕುಲು ಇಲ್ಲಗ್ ಪಿದಡಿ. ಅಂಚನೆ ಲಾಸ್ಟ್ಗ್ ಮಾಮಿ ಪಂಡೆರ್ ಇನಿ ಕ್ಯಾರೆಟ್ ಹಲ್ವಾ ಮಲ್ಪುಗ ಅಂದ್. ಸೊ ಕ್ಯಾರೆಟ್ನ್ ಕಂತ ಇತ್ತೆ ಕ್ಯಾರೆಟ್ದ ಒಂಜಿ ಹಲ್ವಾದ ರೆಸಿಪಿನ್ ಪಂದ್ ಕೊರೊಂದುಲ್ಲ. ಸೊ ಮುಲ್ಪ ಕ್ಯಾರೆಟ್ನ್ ಸರಿ ತುರಿದು ನೀಟಾದ್ ತುರಿದು ಫಸ್ಟ್ಗ್ ಒಂಜಿ ಬಾಣಲೆಗ್ ಪಾಡೊಂದು ನಮ ಅವೆನ್ ಚೂರು ಉಪ್ಪು ಪಾಡ್ದು ಬೇಯರೆಗ್ ದೀವೊಡು. ಸೊ ಅವು ನೀರು ಬುಡ್ಪುಂಡು. ಸೊ ಅವು ಒಂಜಿ ಅರ್ಧ ವಾಸಿ ಬೇಯನ ಮುಟ್ಟ ನಮ ಅಂಚನೆ ಒಂತೆ ಕಿಂಜ ಉರಿಟ್ ದೀದ್ ಬೇಯ್ಪಾವೊಡು. ತೂವೊಲಿ ನಿಕುಲ ಒಂತೆ ನೀರು ಬುಡ್ಪುಂಡು, ಕ್ಯಾರೆಟ್ ನೀರ್ದ ಅಂಶ ಉಪ್ಪುಂಡತ, ಅಂಚ ಅವು ಬೇಯೊಂದು ಬರ್ನಗ ನೀರ್ಲ ಬುಡೊಂದು ಬರ್ಪುಂಡು. ಸೊ ಒಂತೆ ಅವು ಒಂಜಿ ಅರ್ಧವಾಸಿ ಬೇಯ್ತದ ಆಯಿ ಬೊಕ್ಕ ಐಕ್ ನಮ್ಮ ಬೆಲ್ಲನು ಶೋಕ್ ಮಲ್ತುದು ತುರಿದು ದೀವೊನೊಡಾಪುಂಡು. ನಮಕ್ ಏತ್ ಸೀಪೆ ಬೋಡ ಆತ್ ಬೆಲ್ಲನು ತುರಿದು ಐಕ್ ಪಾಡೊನೊಡು. ಎಂಕುಲು ಮುಲ್ಪ ಸಕ್ಕರೆನ್ ಯೂಸ್ ಮಲ್ಪುಜ, ಅಂಚಾದ್ ಎಂಕುಲು ಒವ್ವೇ ಸ್ವೀಟ್ ಏನ ಮಲ್ಪುನಾಂಡಲ ಎಂಕುಲು ಬೆಲ್ಲನು ಮಾತ್ರ ಉಪಯೋಗ ಮಲ್ಪುನ. ಅಂಚನೆ ಜಜ್ಜಿದ್ ಏಲಕ್ಕಿನ್ಲ ಪಾಡೊನೊಡು. ಡ್ರೈ ಫ್ರೂಟ್ಸ್ ನಿಕಲ್ಡ ಏನು ಉಂಡು ಅವೆನ್ ಪೂರ ಯೂಸ್ ಮಲ್ಪೊಲಿ. ಎಂಕಲ್ಡ ದ್ರಾಕ್ಷಿ ಬೊಕ್ಕ ಒಣ ದ್ರಾಕ್ಷಿ ಬೊಕ್ಕ ಬಾದಾಮಿ ಇತ್ತುಂಡು. ಸೊ ಈತ್ ಒಂತೆ ಬೇಯೊಂಬರ್ನಗ ನೆಕ್ಕ್ ಏತ್ ಬೋಡ ಆತ್ ಒಂತೆ ತುಪ್ಪೊನ್ಲ ಪಾಡೊಂದು ತುಪ್ಪದೊಟ್ಟುಗ್ಲ ಒಂತೆ ಬೇಯ್ ಬೇಯ್ ಬೇಯ್ಪಾವೊಡು. ಅಂಚನೆ ಡ್ರೈ ಫ್ರೂಟ್ಸ್ನ್ ಪೂರ ತುಪ್ಪೊಡು ಫ್ರೈ ಮಲ್ತುದು ಉಂದೆಕ್ ಪಾಡೊಂದು ಶೋಕ್ ಮಲ್ತುದು ಮಿಕ್ಸ್ ಮಲ್ತುದು ಒಂತೆ ಪೊರ್ತು ತುಪ್ಪೊಡು ಬೇಯ್ತಾಯಿನೆ ನಮ್ಮ ಕ್ಯಾರೆಟ್ ಹಲ್ವಾ ರೆಡಿ ಆಂಡ್. ಸಿಂಪಲ್ ಆದ್ ಈಸಿ ಆದುಂಡು, ಟ್ರೈ ಮಲ್ತ್ ತೂಲೆ.
ಹೋಯ್ತು ಚಹಾ ಒಂದು tea tea ginger okay.
ಅವು green tea green tea ಒಂದು ರೊಟ್ಟಿ millets ಮಿಲೆಟ್ಸ್ದ ರೊಟ್ಟಿ
Roti white roti ಯಬ್ಬ millets only millet any else?
ಮೂಜಿ ನಮ್ನೆದಲ್ಲ ಮಿಲೆಟ್ಸ್.
ಓ ಮೂಜಿ millets. So little millets, quinoa, ಬೊಕ್ಕ ಕೂಡ ಪರ್ಲ್ ಮಿಲೆಟ್.
ಹ್ಮ್ ಮೂಜಿ ಮಿಲೆಟ್ಸ್ದ ಅಂಚನೆ ಬೊಕ ಮೀನ್ ಪೂರ ಕಡೆ ಕಂದಿನ ಮೀನ್ದ ಒಂಜಿ ಗ್ರೇವಿ ಒಂಜಿ ಒಂಜಿ ಫ್ರೈ.
ನವಣೆ ಸಾಮೆ ಸಜ್ಜೆ ಯಾನ್ ಇಂಗ್ಲೀಷ್ ಪನ್ನೇಕ್
ಅವು ಕೆಲವರ ಕನ್ನಡಡ್ ಪಂಡ ಉಂದು ಇಂಗ್ಲೀಷ್ಡ್ ಪಂಡ ಮಾತ್ರ ತಿಕ್ಕುನವು ಕೆಲವು.
ಇಲ್ಲ ಕೆಲವರು ಗೊತ್ತು ಸಾಮೆ ಸಜ್ಜೆ ಪಂಡ ಗೊತ್ತಾಗ್ತದೆ.
ಅವು ತೋಜಲ್ಲ ತಟ್ಟಂತ ಕಾರ್ಯಕ್ರಮ
ಆದುಪ್ಪೋರು ಹೆಂಗ್ ನೆನಪು ಬರೋನಿಚ್ಚ.
ಅಮ್ಮ.
ಮಮ್ಮಿನ ಏಪಲ ಒಂಜಿ ರೆಗ್ಯುಲರ್ ಬೇಸಿಸ್ ಕ್ವಿಜ್ ತೂಪೇರ್ ಕನ್ನಡದ ತಟ್ಟಂತ ಕಾರ್ಯಕ್ರಮ ಬಂದು ಬಾರೆಡ್ಡೆ ಶೋ ನಾಲೆಜ್ಗೆ ಮಾತ. ಆರ್ ಬುದರ್ದಾದ ಆರ್ ಹೋಸ್ಟ್ ಮಲ್ಪನ ನಾ ಸೋಮೇಶ್ವರ್ ಆರ್ ವೆರಿ ಪ್ರೊಫೆಷನಲ್ ಡಾಕ್ಟರ್ಲಾ.
ನಾ ಸೋಮೇಶ್ವರ್. ಡಾಕ್ಟರ್ ನಾ ಸೋಮೇಶ್ವರ್.
ಎಸ್ ಡಾಕ್ಟರ್ ಎಸ್. ಒಂದು ಆಲ್ಮೋಸ್ಟ್ ನಮ್ಮ ಒಂಜಿ ತೂವರ ಶುರು ಬಂದು ಒಂಜಿ ಪತ್ತು ಹದಿನೈದು ವರ್ಷ ಆಂಡತೆ.
And fifteen years and ಆಯ್ತಾ ದೊಂಬೆ ಈಲ ತೂವಂತ.
ಆಲ್ಮೋಸ್ಟ್ ಫಿಫ್ಟೀನ್ ಇಯರ್ಸ್ ಅಂದ್ ನಮ್ಮ ಅಂದ್ ಪಪ್ಪಲದ ಒಂದಿತ್ತೆ ನಂದು ನೆನಪುಂಡು ಎಂಕ್. ಆರೊಂದು ಶೋ ಮಿಸ್ ಮಲ್ತನೆ ಯೂಟ್ಯೂಬ್ ತೂಪೇರಿಗೆ ಇತ್ತ ಬಣ್ಣ ಯೂಟ್ಯೂಬ್ ಉಡ್ಲ ಬರ್ಪುಂಡತ ಅಂದ್ ಎಡ್ಡ ಆಪುಂಡು.
ಹೊರತ ಬೇಲೆ ಪೂರ ಆದ್ ಒಂತೆ ಕುಲ್ಲಿನಿ ಪದ್ರಾಡ್ ಗಂಟೆ ಆಂಡ್.
ಟ್ರೂ.
ನನ ಒಂಚೂರು ಪೊರ್ತುಡು ಫುಡ್ ಆಯಿ ಬೊಕ್ಕ ಇನಿ ಬಯ್ಯಗ್ ಎಂಕ್ ಜಿಮ್ಮಿಗೆ ಪೋರೆಂಡು. ಸೊ ಒಂಚೂರು ಇಂಚನೆ ಕುಲ್ಲಿನಿ ಒಂತೆ ಶೀತ ಪೂರ ಕಡಿಮೆ ಆಂಡ್ ಅಂಚ ಒಂಚೂರು ಆರಾಮ. ಇನಿ ಮಧ್ಯಾಹ್ನದ ಫುಡ್ಡುಗು ಮಿಲೆಟ್ಸ್ದ ರೊಟ್ಟಿ ದೊಟ್ಟುಗು ಬಂಗಡೆ ಫ್ರೈ ಅಂಚನೆ ಬೀನ್ಸ್ ಪಲ್ಯ ಬೂತಾಯಿದ ಫ್ರೈ ಇತ್ತುಂಡು ಬೊಕ್ಕ ಕೋಡೆದ ಮೀನ್ದ ಗ್ರೇವಿ ಇತ್ತುಂಡು. ಸೊ ಕ್ಯಾರೆಟ್ ಹಲ್ವ ಉಂದು ಪೂರ ಎಂಕುಲು ಇನಿ ಮಧ್ಯಾಹ್ನ ಶೋಕುಡು ಉಂಡ. ಐಡ್ ಬೊಕ್ಕ ಬ್ಲಾಸ್ಟರ್ನ ಒಂಜಿ ಪಾರ್ಸೆಲ್ ಬತ್ತುಂಡು. ಅವು ಏನ ಪಾರ್ಸೆಲ್ ಇಂದ್ ಎಂಕುಲು ಜಿಮ್ಮಿಗೆ ಪೂರ ಪೋದು ಆದ್ ಬತ್ತಿನ ತೋಪಾವ.
ರೆಕಾರ್ಡ್ ಇಂಚಿ ದಾಯೆಗ್ ಎಂಡ ಪನ್ಪಿಸೆರ್ ದಾಯೆ ತೆಲ್ಪು ವಿಷಯ ದಾದ ಪಂಡ ಎಂಕಿನಿ ಜಿಮ್ಗ್ ರಜೆ. ಆಂಡಲ ಎಂಕ್ ಬ್ಲಾಸ್ಟರ್ ಕಾಂಡಲ ಜಿಮ್ ಇತ್ತಂಡ ಇತ್ತ ಕೂಡ ಜಿಮ್ ಇತ್ತಾನ ಆಂಡ.
ಈರೆಗ್ ಜಿಮ್ಗೆ ರಜಾನ? ಅವು ಪಂಡ ನೆಕ್ಸ್ಟ್ ಇಯರ್ ನ್ಯಾಷನಲ್ ಮಾಸ್ಟರ್ಸ್ ರೆಡಿ ಆವೊಂದುಲ್ಲ ನಾನು. ಮಾಸ್ಟರ್ ವೆಯ್ಟ್ ಲಿಫ್ಟಿಂಗ್ ಉಂಡು ನೆಕ್ಸ್ಟ್ ಇಯರ್ ನ್ಯಾಷನಲ್ಸ್ ಅಂತ.
ಸೊ ಆರು ಒಂತೆ
ಸೊ ಐತ ಪ್ರಿಪ್ರೇಷನ್ ಆಯ್ತು ಒನ್ ಇಯರ್ ಪ್ರಯರೇ ಮಲ್ಪು ನಾನು. ಸೊ ಐತೊಟ್ಟಿಗೆ ಬಾಡಿ ಬಿಲ್ಡಿಂಗ್ಲ.
ದಾದನ್ ದಾದಾನಂದು ಫುಲ್.
ಸೊ ನೆಕ್ಸ್ಟ್ ಸೆಪ್ಟೆಂಬರ್ಗೆ ಇತ್ತೆ ಪ್ರಿಪ್ರೇಷನ್. ಸೊ ನಮ್ಮ ಬೀಬನ್ನ ಬಿತ್ತಲ್ ನಾಡ್ನ ನಯನ್ನ ಲೈಫ್ ಜನ್ಮಡಿಜ್ಜಿ.
ಇವ ದಾದನ ಫುಲ್ ಡಾರ್ಕ್ ಆಯಿ ನೀರ್ನ ಮೋನೆನೆ ತೋಜುಜಿ.
ಸೊ ಅಂಚ ಆಕ್ಚುಲಿ ಪಂಡೆರ್ ಬಲೆ ಮಲ್ಪುಲೆ ರಪ್ಪ ರೆಡಿ ಆಲ ಎಂಕವು.
ಎಲ್ಲೆಂಜಿ ಉಂಡುಗೆ ಏತ ತಾರೀಕಿಗೆ ಒಂಜಿ ರಡ್ಡ್ ಮೂಜಿ ದಿನ.
ಆಕ್ಚುಲಿ ಈ ವೀಕೆಂಡ್ ಇತ್ತಂಡು, ಬಟ್ ಎಂಕ್ ಒಂಜ ಮಿನಿಮಮ್ ಒಂದು ಸಿಕ್ಸ್ ಮಂತ್ಸ್ ಬೋರ್ಡ್ ಆರ್ ಅಟ್ ಲೀಸ್ಟ್ ದಾಲ ಇಜ್ಜ ತ್ರೀ ಮಂತ್ಸ್ ಬೋರ್ಡ್.
ಹಾಂ ಹಾಂ
ಸೊ ಸೊ ಆತ್ಲ ಇತ್ತಿಜಿ ಟೈಮ್. ಸೊ ಎನ್ನ ಮೈಂಡ್ ಆಂಡ್ ನೆಕ್ಸ್ಟ್ ಇಯರ್ಗೆ ಇತ್ತನೆ ರೆಡಿ ಆಕ.
ಸೊ ಮೀರ್ನ ರಡ್ ರಡ್ ಪುರ್ತಾ ಒಂದುಂಡು ಇತ್ತೆ.
ಹಾಂ, ಸೊ ಎನ್ನ ಇನಿ ರಡ್ಡನೇ ಸೆಷನ್ ಅವ ಎಂಕ್ ಕಂಡೀಷನಿಂಗ್ ಪಂಡ ಎಂಕ್ ನೀ ತೋಲದೆ ಎ ಸಿ ಎಲ್ ಬಂದ್ರೆ ಒಂಜಿ ಜಾಯಿಂಟ್ ಉಂಡು, ಲಿಗಮೆಂಟ್.
ಆರ್ನದ ಅದನ್ನ ಔಟ್.
ಸೊ ಅವನ್ ಎಂಚ ಸ್ಟ್ರೆಂತ್ ಮಲ್ಪುನು, ಎನ್ನ ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಬೆಟರ್ ಮಲ್ಪರೆ. ಸೊ ಐಕೋಸ್ಕರ ಬಯ್ಯದ ಬೇತನೆ ಸ್ಟ್ರಾಟಜಿ ಆಫ್ ಟ್ರೈನಿಂಗ್, ಮಾರ್ನಿಂಗ್ the ಬೇತನೆ strategy of training. ಸೊ ಅಂಚ ಸೊ ಬೇರೆ ಬೇರೆ ಸ್ಟೈಲ್, ಬೇರೆ ಬೇರೆ ಟೈಪ್ ಮಲ್ಪ. ಸೊ that ಐಕ್ಲ ಕಾರಣ ಉಂಟು ಅವು ಪಂತ.
ನೆಕ್ಸ್ಟ್ ಪನ್ಪೆರ್ ಇತ್ತೆ ನಮ್ಮ ಪೋಪ ಯಾನ್ ಒಂಚೂರು ಅಂಚನ್ ತಿರ್ಗುಗಾನ್.
ಹಾಂ, ಎಸ್. <laughs>
ನಮಗ್ ಬರ್ನಾಗ ಫುಲ್ ಜನ ಜೋಕುಲ್ನ ಪೂರ ದಾದನ ಗೇಮ್ಸ್ ಆವೊಂದುಂಡು. ಫುಲ್ ಅಡ್ಡ ಅಡ್ಡ ದೀತೆರ್. ಮಾಮೂಲಿ ಇತ್ತಿಲಕ್ಕ ಇಜ್ಜಿ ಫುಲ್ ಗೇಮ್ಸ್ ದಾದ ಪೂರ ಗೇಮ್ಸ್ ಆವೊಂದುಂಡು ಅಂತ ತೂವೊಡು.
ಕೋಯ್ ನಮ್ಮ ಸೀದಾ
ಕಬಡ್ಡಿ ಆವೊಂದುಂಡು, ಖೋ ಖೋ ಆವೊಂದುಂಡು. ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟ ಪಂಡ ದಸರಾಗ್ ಮುಲ್ಪ ಗೇಮ್ಸ್ ನ್ ಪೂರ ಆಯೋಜನೆ ಮಲ್ಪುವೆರ್. ಸೊ ಐತ ಕೈತಲ್ ಬತ್ತಿನೆಡ್ದಾತ್ರ ವೆರೈಟಿ ವೆರೈಟಿದ ಮಸ್ತ್ ನಮೂನೆದ ಗೇಮ್ಸ್ ಪೂರ ಆವೊಂದಿತ್ತುಂಡು. ಕಬಡ್ಡಿ ಆವೊಂದಿತ್ತುಂಡು. ಯಾನ್ ಕಬಡ್ಡಿನ್ ಕೋಡೆ ಲೈವ್ ಪಾಡ್ದೆ. ಏರೆಗಾಂಡಲ ಕಬಡ್ಡಿ ಇಂಟ್ರೆಸ್ಟ್ ಇತ್ತುಂಡ ನಿಕುಲು ಲೈವ್ ಪಾಡ್ದಿನ ವೀಡಿಯೋಸ್ ಅಪ್ಲೋಡ್ ಆತುಂಡು, ನಿಕುಲು ತೂವೊಲಿ. ಸೊ ಖಾಲಿ ಕಬಡ್ಡಿ ಮಾತ್ರ ಅತ್ತ್, ಅಂಚಿಡ್ ಪಿದಯ್ಡ್ ಮಸ್ತ್ ನಮೂನೆದ ಗೇಮ್ಸ್ ಪೂರ ಆವೊಂದಿತ್ತುಂಡು. ಬಾರಿ ಖುಷಿ ಆಂಡ್. ಯಾನ್ ಆಕ್ಚುಲಿ ಎಂಕ್ ಒಂತೆ ಯಾನ್ ಜಿಮ್ ಗ್ ಪೋತಿನಾಲ್ ಗೇಮ್ಸ್ ಆವೊಂದು ಪೂರ ತೂದು ಯಾನ್ ಫುಲ್ ಸ್ಟಕ್ ಆದ್ ಯಾನ್ ಅವೆನೆ ತೂವೊಂದಿತ್ತೆ. ಬಾರಿ ಖುಷಿ ಆವೊಂದಿತ್ತುಂಡು ತೂವರೆಗ್. ಪಿದಯಿ ಸೈಡ್ ಡ್ಲ ಗ್ರೌಂಡ್ ಡ್ ಮಸ್ತ್ ಜೋಕುಲು ವೆರೈಟಿ ವೆರೈಟಿದ ಖೋ ಖೋ ನಮ್ನೆ ನಮ್ನೆದ ಗೇಮ್ಸ್ ಪೂರ ಗೊಬ್ಬೊಂದಿತ್ತೆರ್. ಅಂಚಿದ ಮೈದ ಗ್ರೌಂಡ್ ಲ ಫುಲ್ ಇತ್ತುಂಡು. ಯಾನ್ ಕೋಡೆದ ವೀಡಿಯೋಡ್ ಗ್ರೌಂಡ್ ತೋಜನಗ ಫುಲ್ ಖಾಲಿ ಇತ್ತುಂಡು ಇನಿ. ಸೊ ಮಸ್ತ್ ಜನ ಬೇತೆ ಬೇತೆ ಕಾಲೇಜ್ ದಕುಲು, ಸ್ಕೂಲ್ ದಕುಲು ಬತ್ತುದು ಪಾರ್ಟಿಸಿಪೇಟ್ ಮಲ್ತೊಂದಿತ್ತೆರ್.
ಸ್ಟೇಡಿಯಂ ಫುಲ್ ಜನ. ಯಾನ್ ಒಂಜಿ ಒನ್ ಅವರ್ ಲೈವ್ ಮಲ್ತುದು ಬತ್ತೀನಿ.
ತೂವರೆಗೆ ಒಂಥರ ಖುಷಿ ಆವೊಂದಿತ್ತುಂಡು ಆಕ್ಚುಲಿ.
ಕಬಡ್ಡಿ ಏರ್ ಪೂರ ತೂಯೆರ ಗೊತ್ತುಜ್ಜಿ. ತೂದಿತ್ತೆ ಜರಡವರ ಪೋದು ತೂಲೆ. ಮೂಲ ನಮ್ನೆ ನಮ್ನೆದ ಪೂರ ಗೊಬ್ಬು ಆವೊಂದುಂಡು ಆಕ್ಚುಲಿ. ಐತ ಉಲಾಯಿ ಪೋಲಿ, ಬಟ್ ಎಂಕ್ ಒಂಥರ ಆಪುಂಡು.
ಒಂದು ಒವು ಗೇಮ್ ಆವೊಂದುಂಡು? ಒವ್ವಾ ಆವೊಂದುಂಡು ತೂಕ. ಅಲ್ಪ ಅಂಚಿಡ್ ಕೊಕ್ಕೋ ಆವೊಂದುಂಡು, ಕೊಕ್ಕೋ. ಸೊ ಮಸ್ತ್ ಟೈಮ್ ಸ್ಪೆಂಡ್ ಮಲ್ತೇನೆ, ಗೊತ್ತಾಯ್ತು, ಖುಷಿ ಆಯ್ತು. ಜೋಕುಲೆಗ್ ಬಗೆ ಬಗೆದ ತಿಂಡಿಲ್ ಪೂರ ಉಂಡು, ಚರ್ಮುರಿ, ಐಸ್ ಕ್ರೀಮ್, ಜೋಳ. ಶಾಂತಮ್ಮನ ಚರ್ಮುರಿ. ಸ್ಟೇಡಿಯಂ ಮೂಲು ಮೇರು ವರ್ಕ್ ಮಲ್ಪುನಾರ್ ಅರ್ನಲ ಚರ್ಮುರಿ. ಆರ್ ಅಲ್ಪ ಉಂದೆತ ಅಲ್ಪ ಉಪ್ಪುವೆರ್, ಅಲ್ಪ ಗೊತ್ತುಂಡ ಪಬ್ಬಾಸ್ದ ಅಲ್ಪ. ಇನಿ ಮೂಲು ಪಾಡ್ದೆರ್ ಜೋಕುಲು ಪೂರ ರಾವು ಕಟ್ಟು ತಿನ್ನೊಂದುಲ್ಲೆರ್. ಅಂಚಿಡ್ ಜೋಳ ಬೇಯೊಂದುಂಡು.
ಸೊ ಮಾತ ವರ್ಕೌಟ್ ಮಾತ ಆದ್ ನಮ್ಮ ಇಲ್ಲ ಪೋಂದಿಲ್ಲ. ಸೊ ನಮ್ಮ ಮುಲ್ಪ ಒಂಜಿ ವಿ ಬಾಜಾರ್ ಬಂದುಂಡು ರೆಸ್ಟೋರೆಂಟ್. ಸ್ವಲ್ಪ ಆಲ್ಮೋಸ್ಟ್ ಸಾಧಾರಣ ಗ್ರಾಸರೀಸ್ ಮಾತ ತಿಕ್ಕೊಂಡು ಎಟ್ ಎ ರೀಸನಬಲ್ ಪ್ರೈಸ್. ಸೊ ಅಂಚ ಐತ ಮೂಲು ಒಂಜಿ ಬಜಿಲ್ ಬೊಕ ಒಂಜಿ ನೀರುಳ್ಳಿ ಪತೊಂಬರ ಪೋಯಲ್ ಆಂಡ ಅದು ಪೋಡು.
ಏನ ಮಲ್ಪೊಡು? ಹಾ ಹಾ ಒಂದು ಎಕಡೆ ಬತ್ತಿನ ಪಾರ್ಸೆಲ್ ಒಂದು ಇಂಜಿನ್ ಆಯಿಲ್ಗೆ.
ಎಸ್, ಎನ್ನ ಬುಲೆಟ್ ಒಂಜಿ ಬೇತನೆ ಒಂಜಿ ಎಡ್ಡೆ ಕ್ವಾಲಿಟಿದ ತರ್ಪಾಯನೆ, ಎಡ್ಡೆ ಪರ್ಫಾರ್ಮೆನ್ಸ್ ಮಸ್ತ್ ಸಮಯ ಬಲಿಪುಲಕ.
ಬುಲೆಟ್ ಬುಲೆಟ್ಗೆ ನಮ್ಮ
ಬುಲೆಟ್ ಬುಲೆಟ್ ನಮ್ಮ ಕುಡೊಂಜಿ ಮಹಾರಾಜ.
ಏತು ಮೂಜಿ ಲೀಟ್ರಾ?
ಮೂಜಿ ಲೀಟ್ರ್. ಸೊ ಬಾಕಿದ ಬೈಕಿಗೆ ಮಾತ್ರ ಒಂಜಿ ಒಂಜರೆ ಲೀಟ್ರ್. ಸೊ ಒಂದು ಸ್ಪೆಸಿಫೈ ಆದ್ ಮೂಜಿ ಲೀಟರ್ದ ತರ್ಪಾಯಿನಿ. ಸೊ ಎಂಕ್ ಎಡ್ಡೆ ಡೀಲ್ ತಿಕ್ಕೊಂಡು. ಏ ಒಂದು ಸಿಕ್ಸ್ ಸಿಕ್ಸ್ಟಿ ಫೈವ್ ಎಡ್ಡೆ ಡೀಲ್ ಕೊರಿಯರ್. ಸಿಕ್ಸ್ ಸಿಕ್ಸ್ಟಿ ಫೈವ್ ಎಂಕ್ ಒಂಜೇಕ್ ಆಲ್ಮೋಸ್ಟ್ ವಿತ್ ಆಫರ್ ಗೀಫರ್ ಮತ್ತು ಅದು ಐನೂರ ಹತ್ತು ರೂಪಾಯಿ ತಿಕ್ಕೊಂಡು. ಸಿಕ್ಸ್ ಹಂಡ್ರೆಡ್ ಸಿಕ್ಸ್ಟಿ ಆಲ್ಮೋಸ್ಟ್ ಲೈಕ್ ಒಂಜಿ ಒನ್ ಫಿಫ್ಟಿ ರುಪೀಸ್ ಸೇವ್ ಆಂಡ್ ಒಂಜೆ. So Almost ಮೂಜೆಟಿಗೆ ನಾನ್ನೂರ ಐವತ್ತು ರೂಪಾಯಿ ಸೇವ್ ಆಂಡ್.
one fifty rupees. ಹ್ಞೂ
ಎಡ್ಡೆ ಯಾನಾಯ್ತು ಕೆಲವು ಥಿಂಗ್ಸ್ ತೂದು ಜೆನ್ವಿನ್ ಅದು.
ಆಯಿಲ್ ನಾನು ಅಲ್ಪ ಪಾಡ್ಪವನ ತೈರು.
ಹ್ಮ್
ಓಕೆ, ಎಂಕ್ ಒಂಚೂರು ಬೇಲೆ ಉಂಡು, ನಾನು ಪೋಪೆ. ಒಂದೈತ ಡೀಟೇಲ್ಸ್ ದಾದಡ ಬೋಡಾಂಡ ಕಮೆಂಟ್ ಪಾಡ್ಲೆ, ನಾನು ಪನ್ಪೆ.
ರಾತ್ರೆದ ಫುಡ್ ಎಗ್ನ್ ಗ್ರೇವಿಗ್ ಒಡೆತ್ ಪಾಡ್ದಿನ. ಅಂಚನೆ ಪದೆಂಗಿದ ದೋಸೆ ಮಲ್ತಿತ್ತೆರ್ ಮಾಮಿ, ಬಾರಿ ಶೋಕಿತ್ತುಂಡು. ಒಟ್ಟುಗು ಫಿಶ್ ಇತ್ತುಂಡು. ಅಂಚನೆ ಆಸ್ ಯೂಶುವಲ್ ನಟ್ಸ್ ಪೂರ.
ಉಬ್ಬು ಕಮ್
ಹಾ
ಬಲೆ ಬಲೆ ಒಂಜಿ ಗುಡ್ ನೈಟ್ ಮನ್ಕ ಪೂರ ಕಲೆಗ್ಲುಂಟು. ಒಂದು ಮೇರ್ಗೆ ಎತ್ತು ಕೊಡ್ತೀನಿ, ನನ್ನ ಬರ್ತ್ಡೇಗೆ ಎತ್ತು ಕೊಡ್ತೀನಿ ನೈಟ್ ಇಡು. ಒಂಜಿ ಎಲ್ಲೋದ ಒಂಜಿ ಒಂದು. ಸೊ ಒಂದು ಒಂಜಿ ಪ್ರಾಬ್ಲಮ್ ದಾದ ಪಂಡ, ಆ್ಯಕ್ಚುಲಿ ನೈಟ್ ಇದುವರೆಗೆ ಶೋಕ್ ಉಂಡು, ರಡ್ಡ್ ನೈಟಿಲ ಶೋಕ್ ಇತ್ತುಂಡು. ಆಂಡ ಒಂತೆ ಕಲರ್ ಮಾತ್ರ ರಡ್ಡ್ ಮೂಜಿ ನಾಲ್ ವಾಶ್ ಮಸ್ತ್ ಪೋಂಡು ಕಲರ್.
ಮೋಸ್ಟ್ ಟೈಮ್ ಕಾಟನ್ ಕೆಲವು
ಅವು ಒಂಜಿ ಪ್ರಾಬ್ಲಮ್ ಆತೆ, ಬೊಕ ದಾಲೆಜ್ಜಿ. ಸೊ ನಮ್ಮ ವಿಡಿಯೋ ನೀನು ನಿಕಲ್ ಸ್ಕಿಪ್ ಮಲ್ಪಂತೆ ತೂತರಂದು ಯಾನ್ ಎನ್ನುದೆ. ಅಂಚನೆ ಬೆಲ್ ಬಟನ್ ಎಲ್ಲ ಒತ್ತುದುಪ್ಪುವರು, ದಾಯೆಗ್ ಪಂಡ ಯಾನ್ ಪಾಡ್ನ ವೀಡಿಯೋಸ್ ಫಸ್ಟ್ ನಿಕಲ್ ನಡೆಗೆ ಬರಡಿಂದು. ಏರಾಂಡಲ್ ನಾನೆಲ್ಲ ಸಬ್ಸ್ಕ್ರೈಬ್ ಮಲ್ತಿತ್ತು ಚಿಡ.
ನ್ಯೂ ಸಬ್ಸ್ಕ್ರೈಬರ್ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪ್ಲೆ.
ಬತ್ತಿನಕ್ಲು ಏರ್ ಪೂರ ತೂಪರ್ ವಿಡಿಯೋ ಬತ್ತದ ಪೂರ ಅಕ್ಲು ಸಬ್ಸ್ಕ್ರೈಬ್ ಮಲ್ಪ್ಲೆ. ಅಂಚನೆ ಕಮೆಂಟ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ. ಸೊ ಇನ್ನಿತ ವಿಡಿಯೋನ ಇಡೆಗೆ ಮುಗಿತೊಂದುಲ್ಲ. ಮಾತೆರೆಗ್ಲ ರಾತ್ರಿದ ಸೊಲ್ಮೆಲ್ ಪೂರಕ್ಲ ಶೋಕು ಚಪ್ಪಲೆ. Bye bye.